ನಮಸ್ಕಾರ ರೀ ಎಲ್ಲರಿಗೂ, Vanita Aduge YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಪುಂಡಿ ಪಲ್ಯನ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅದನ್ನು ಹೆಂಗೆ ಮಾಡೋದನ್ನು ಅಂಥೇಳಿ ನೋಡೋಣ ಬರ್ರಿ. ನಾನಿಲ್ಲಿ 2 ಕಟ್ಟಷ್ಟು ಪುಂಡಿ ಸೊಪ್ಪನ್ನು ಚೆನ್ನಾಗಿ ಬಿಡಿಸ್ಕೊಂಡು 2 ಸತಿ ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ನಾವು ಗ್ಯಾಸ್ ಹಚ್ಬಿಟ್ಟು ಒಂದು ಪಾತ್ರೆ ಇಟ್ಕೊಂಡು ಅದರಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ನೀರು ಕುದಿಯೋಕೆ ಇಟ್ಕೊಳ್ಳೋಣ ರೀ. ಇವಾಗ ನಾವು ಇನ್ನೊಂದು ಕಡೆ ಏನು ಮಾಡೋಣ, ಕುಕ್ಕರ್ ತೊಗೊಂಡು ಏನು ಪುಂಡಿ ಪಲ್ಯ ಏನು ಇಟ್ಕೊಂಡಿರ್ತೀವಲ್ಲ ರೀ ತೊಳೆದು, ಅದನ್ನೆಲ್ಲ ಆ ಕುಕ್ಕರ್ಗೆ ಹಾಕ್ಕೊಂಬಿಡೋಣ ರೀ. ಇದಕ್ಕೆ ನಾವೇನು ಮಾಡೋಣ ರೀ, ಒಂದು ಅರ್ಧ ಸ್ಪೂನಷ್ಟು ಮೆಂತ್ಯಕಾಳು ಹಾಕಿದ್ದೀನಿ ರೀ ಇಲ್ಲಿ, ಒಂದು ಸ್ಪೂನ್ ಜೀರಿಗೆ, ಸ್ವಲ್ಪ ಶೇಂಗಾ ಹಾಕಿದ್ದೀನಿ ರೀ. ಈಗ ನೋಡಿರಿ ನೀರು ಕುದ್ದಿದಾವ್ರಿ. ಈಗ ಈ ಕುದ್ದಿರೋ ನೀರನ್ನು ಇದಕ್ಕೆ ಹಾಕ್ಕೊಂಡು ಬಿಡೋಣ ರೀ, ಪುಂಡಿ ಸೊಪ್ಪಿಗೆ ಹಾಕೊಂಡ್ಬಿಡೋಣ. ಈಗ ಇದನ್ನು ಲಿಡ್ ಕ್ಲೋಸ್ ಮಾಡಿ ಕುದಿಯೋಕೆ ಇಟ್ಬಿಡೋಣ ರೀ. ಇಲ್ಲಿ 4ರಿಂದ 5 ಸೀಟಿ ಹೊಡೆಸ್ಬೇಕ್ರಿ ಇದನ್ನು.
ಗ್ಯಾಸ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ವಿಸಿಲ್ ಮಾಡಿಸ್ರಿ.
ನಾನಿಲ್ಲಿ 5 ಸೀಟಿ ಮಾಡ್ಕೊಂಡೀನಿ ರೀ. ಈಗ ಇದೆಲ್ಲ ಕುಕ್ಕರ್ ಆರೈತ್ರಿ. ಈಗ ಇದನ್ನು ತಕ್ಕೊಂಬಿಡೋಣ ರೀ. ನೋಡಿರಿ ಇದು ಚೆನ್ನಾಗಿ ಕುದ್ದೈತೆ ನೋಡ್ರಿ. ಇಲ್ಲೇ ನೋಡ್ರಿ, ಇಲ್ಲೆಲ್ಲ ಪೂರ್ತಿ ಹಿಡಿದ್ರೆ ಪೂರ್ತಿ ಸ್ಮ್ಯಾಶ್ ಆಗುತ್ತೆ ನೋಡ್ರಿ. ಇವಾಗ ಏನು ಅದೇನು ನೀರು ಐತಲ್ರಿ, ಅದನ್ನೆಲ್ಲ ಒಂದು ಪಾತ್ರೆಗೆ ತಗೊಂಬಿಡೋಣ. ಇದು ಪುಂಡಿ ಸೊಪ್ಪು ಭಾಳ ಹುಳಿ ಇರ್ತದೆ ರೀ, ಅದಕ್ಕೆ ಅದನ್ನೆಲ್ಲ ತೆಗ್ದೀನಿ ರೀ ನಾನೀಗ. ಒಂದು ಸ್ಮ್ಯಾಶರ್ ಸಹಾಯದಿಂದ ಏನು ಮಾಡೋಣ ರೀ, ಇದನ್ನೆಲ್ಲ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಬಿಡೋಣ. ನೋಡಿರಿ ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಆಗೈತೆ ನೋಡ್ರಿ. ಈಗ ಇದನ್ನ ಈಗ ಇನ್ನೊಂದು ಪಾತ್ರೆಗೆ ತಗೊಂಬಿಡೋಣ ರೀ. ಈಗ ನಾವು ಒಂದು ಬೌಲ್ ತೊಗೊಂಡು ಅದಕ್ಕೆ 2 ಚಮಚೆ ಜೋಳದ ಹಿಟ್ಟು, ಒಂದು 3.5 ಚಮಚೆ ಕೇಸರಿ ರವೆ ಹಾಕ್ತಾಯಿದ್ದೀನಿ ರೀ ನಾನಿಲ್ಲಿ. ಈಗೇನು ಆಗಲೇ ಹುಳಿ ತೆಗೆದಿಟ್ಟಿದ್ವಲ್ಲ ರೀ, ಅದನ್ನೀಗ ಸ್ವಲ್ಪ ಸೇರಿಸ್ಕೊಳ್ಳೋಣ ರೀ. ಇದ್ರಾಗ ಸೇರಿಸ್ಕೊಂಡು ಚೆನ್ನಾಗಿ ಅದನ್ನು ಕಲಿಸ್ಬಿಡೋಣ ರೀ, ರವೆ ಮತ್ತು ಹಿಟ್ಟು. ನೋಡಿರಿ ಇದೊಂದು ಸ್ವಲ್ಪ ಗಟ್ಟಿ ಐತ್ರಿ, ಇನ್ನೊಂದು ಸ್ವಲ್ಪ ಹಾಕ್ತಿದ್ದೀನಿ ರೀ ನಾನು ನೀರು. ಆ ಹುಳಿನ ಹಾಕ್ತಿದ್ದೀನಿ. ಇದನ್ನೇ ಒಂಚೂರು ಗಂಟಿಲ್ದಂಗೆ ಕಲಿಸ್ಕೊಂಡು ಇದೇನು ಪುಂಡಿ ಸೊಪ್ಪು ಸ್ಮ್ಯಾಶ್ ಮಾಡಿಟ್ಕೊಂಡಿವಲ್ಲ ರೀ, ಅದಕ್ಕೆ ಹಾಕ್ಬಿಡೋಣ ರೀ. ಕುದ್ದಿರೋ ಪುಂಡಿ ಸೊಪ್ಪಿಗೆ ಹಾಕ್ಬಿಡೋಣ.
ಅದಕ್ಕೊಂದಿಷ್ಟು ನೀರು ಆ್ಯಡ್ ಮಾಡಿರಿ. ನೀರು ಒಂದು ಸ್ವಲ್ಪ ಜಾಸ್ತಿನೇ ಆ್ಯಡ್ ಮಾಡಿರಿ. ರವೆ ಕುದಿಬೇಕಲ್ರಿ, ಅದಕ್ಕೆ ಒಂದು ಸ್ವಲ್ಪ ನೀರು ಜಾಸ್ತಿನೇ ಆ್ಯಡ್ ಮಾಡಿರಿ. ನೋಡಿರಿ, ಇಲ್ಲಿ ನಾ ನೀರು ಆ್ಯಡ್ ಮಾಡಿದ್ದೀನಿ. ಈಗ ನೀರು ಆ್ಯಡ್ ಮಾಡಿ ಚೆನ್ನಾಗಿ ಕಲಿಸ್ಕೊಂಬಿಡೋಣ್ರಿ ಅದನ್ನು. ನೋಡಿರಿ, ಈ ಥರ ನೀರು ಆ್ಯಡ್ ಮಾಡೀನಿ ನೋಡಿರಿ. ಇದೆಲ್ಲ ಪೂರ್ತಿ ನೀರು ನೀರಾಗೈತೆ ನೋಡಿರಿ ಇದು. ಇದಕ್ಕೆ ಈಗ ಏನು ಮಾಡೋಣ್ರಿ, ಕುಟ್ಟಿರೋ ಇಟ್ಕೊಂಡರು ಬೆಳ್ಳುಳ್ಳಿ ಹಾಕ್ಕೊಂಡೀನಿ ರೀ. ನಾನಿಲ್ಲಿ 3 ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ರೀ. ಆಮೇಲೆ ಸ್ವಲ್ಪ ಹಿಂಗೆ ಹಾಕ್ಕೊಳಣ್ರಿ, ಎಣ್ಣೆ ಹಾಕ್ಕೊಳಣ್ರಿ. ಒಂದು 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ರಿ. ಆಮೇಲೆ 1 ಚಮಚ ಜೀರಿಗೆ, 2 ಸ್ಪೂನು ಅರಿಶಿಣ, ಆಮೇಲೆ ಇಲ್ಲಿ ನಾನು 2 ಸ್ಪೂನು ಅಚ್ಚ ಖಾರದ ಪುಡಿ ತೊಗೊಂಡಿದ್ದೀನಿ ರೀ. ಇದು ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ ರೀ. ನೀವು ಖಾರ ಬೇಕನ್ನೋರು ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು. ಆಮೇಲೆ ಇಲ್ಲೇ ಬೆಲ್ಲ ಸೇರಿಸ್ತಿದ್ದೀನಿ ರೀ ನಾನು ಇದಕ್ಕೆ. ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನೆಲ್ಲ ಹಾಕಿ ಚಂದ ಕಲಿಸ್ಬಿಡೋಣ್ರಿ. ಇದಕ್ಕೇನು ಒಗ್ಗರಣೆ ಸಪ್ರೇಟಾಗಿ ಕೊಡೋದು ಅವಶ್ಯಕತೆ ಇಲ್ಲ, ಇದರಲ್ಲೇ ಹಾಕ್ಬಿಡೋದ್ರಿ. ಆಮೇಲೆ ಈಗ ಒಲೆ ಹಚ್ಕೊಂಡು ಗ್ಯಾಸ್ ಮೇಲೆ ಇಟ್ಬಿಡೋಣ್ರಿ ಇದನ್ನು. ಇದು ಚಂದ ಕುದಿಬೇಕ್ರಿ. ಈಗ ರವೆ ಎಲ್ಲ ಹಾಕಿವಲ್ರಿ, ಇದೀಗ ಚಂದ ಕುದಿಬೇಕು. ಈಗೇನು ನಮಗೆ ರವೆ ಕಾಣಕತ್ತೈತಲ್ರಿ, ಅದು ಕುದ್ದು ರವೆ ಎಲ್ಲ ಪೂರ್ತಿ ಸ್ಮ್ಯಾಶ್ ಆಗಿರ್ಬೇಕ್ರಿ ಅದ್ರಾಗ. ನೋಡ್ರಿ ಇಲ್ಲಿ ಚಂದ ಕುದಿಬೇಕ್ರಿ ಈಗ. ಏನು ವೈಟ್ ವೈಟ್ ರವೆ ಕಾಣ್ತೈತಲ್ರಿ, ಅದು ಏನೂ ಕಾಣಬಾರ್ದ್ರಿ, ಅದು ಪೂರ್ತಿ ರವೆ ಕುದ್ದಿರ್ಬೇಕ್ರಿ ಅದ್ರಾಗ. ನೋಡ್ರಿ ಇದು ಚಂದ ಕುದಿಯತೈತೆ ನೋಡ್ರಿ. ಈಗ ಒಂದು 5ರಿಂದ 10 ನಿಮಿಷ ಮಟ್ಟ ಕುದಿಬೇಕ್ರಿ ಇದು. ಅದು ರವದ ಅಂಶ ಏನೂ ಕಾಣಬಾರ್ದ್ರಿ, ಪೂರ್ತಿ ಕುದ್ದಿರಬೇಕು. ಆ ಥರ ಕುದಿಸ್ರಿ. ನಂಗೆ ಇಲ್ಲಿ ನೀರು ಕಡಿಮೆ ಅನ್ಸತೈತ್ರಿ, ಅದಕ್ಕೆ ನಾನು ಇಲ್ಲಿ ನೀರು ಇನ್ನೊಂದು ಸ್ವಲ್ಪ ಸೇರಿಸ್ತಿದ್ದೀನಿ. ಇದು ರವೆ ಹೆಂಗೆ ಕುದೀತೈತಲ್ರಿ ಹಂಗೆ ಗಟ್ಟಿ ಹಾಕ್ಕೋತ ಬರ್ತೈತ್ರಿ ಅದು. ನೋಡ್ರಿ ಇದು ಆಗೈತಿ, ರವೆ ಎಲ್ಲ ಕುದ್ದಾಗೈತ್ರಿ. ಈಗ ನಾನು ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ತಿದ್ದೀನಿ ರೀ. ಕೊತ್ತಂಬರಿ ಹಾಕಿ ಚೆನ್ನಾಗಿ ಕಲಿಸ್ಬಿಡೋಣ್ರಿ. ಈಗ ಒಂದು ನಿಮಿಷ ಕುದಿಲಿ ರೀ. ನೋಡಿರಿ ಇಲ್ಲೆಲ್ಲ ರವದ ಅಂಶ ಎಲ್ಲ ಹೋಗೈತೆ ನೋಡ್ರಿ. ಈಗ ಎಲ್ಲ ಚೆನ್ನಾಗಿ ಕುದ್ಬಿಟ್ಟೈತಿ. ಈಗ ಆಯ್ತು ರೀ, ಇದನ್ನ ಒಂದು ಸರ್ವಿಂಗ್ ಬೌಲಿಗೆ ಹಾಕ್ಕೊಂಬಿಡೋಣ.
ನೋಡಿರಿ, ಈ ಥರ ಬಿಸಿ ಬಿಸಿ ಮಾಡ್ಕೊಂಡು ತಿನ್ನಿರಿ, ಭಾಳ ಚಲೋ ಇರ್ತೈತೆ ನೋಡಿರಿ ಇದು ಪಲ್ಯ ಪುಂಡಿ ಸೊಪ್ಪು. ಆಯ್ತು ರೀ, ಇದನ್ನು ಊಟ ಮಾಡಲಿಕ್ಕೆ ರೆಡಿ. ಈಗ ಇದನ್ನು ರೊಟ್ಟಿ, ಸೌತೆಕಾಯಿ, ಉಳ್ಳಾಗಡ್ಡಿ ಸೊಪ್ಪು ಜೊತೆ ತಿಂದ್ರೆ ಭಾಳ ಮಸ್ತ್ ಇರ್ತೈತೆ ನೋಡಿರಿ. ಈ ಥರ ನೀವು ಒಂದು ಸತಿ ಮಾಡಿ ನೋಡಿರಿ, ಹೆಂಗಾಗೈತೆ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ಹೇಳಿರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿರಿ. Thank you for watching.